ನಿಮಿಷ ಅವ್ರು ತುಂಬಾ ಮಾತಾಡ್ತಾ ಇದ್ದಾರೆ. ಬಟ್ ಇದರಲ್ಲಿ ಸಖತ್ತಾಗಿ ಹಾರ್ಡ್ ವರ್ಕ್ ಮಾಡಿರುವಂತವ್ರು ಇನ್ನೊಂದಷ್ಟು ಜನ ಇದಾರೆ. ಎಲ್ಲಾನು ಬಿಟ್ಬಿಟ್ಟು ಫಸ್ಟ್ ಅಲ್ಲಿ ಕೂತಿದ್ದೆ ಅಂತ ಅನ್ಬಿಟ್ಟು ನನ್ನನ್ನು ಕರೆದಿದ್ದಾರೆ. Yeah, for your question, yes, ನನ್ನನ್ನ ಮೊದಲನೇ ಬಾರಿಗೆ ಕಾಪ್ ಆಗಿ ನೋಡಬಹುದು ಅಥವಾ ಪೊಲೀಸ್ ಪಾತ್ರವನ್ನ ಇವರು ಮಾಡಬಹುದು ಅಂತ ಜಡ್ಜ್ ಮಾಡಿದಂತಹ ಮೊದಲನೇ ಡೈರೆಕ್ಟರ್ ನಮ್ಮ ಪ್ರಸಿದ್ಧ sir. So thank you so much. ನನ್ನನ್ನ ನಾನು ಪೊಲೀಸ್ ಪಾತ್ರವನ್ನ ಮಾಡಬಹುದು ಅಂತ ಕಾನ್ಫಿಡೆಂಟ್ ಆಗಿ ನನ್ನನ್ನ ಚೂಸ್ ಮಾಡಿದ್ದಕ್ಕೆ. ಅಂಡ್ ಅಫ್ಕೋರ್ಸ್ ಈ ಸೆಲೆಕ್ಷನ್ ಪ್ರೋಸೆಸ್ ಅಲ್ಲಿ ಲೀಡ್ ಮಾಡಿದಂಥವ್ರು ನಮ್ಮ D O P Kitty Kaushik sir. So thank you so much ನನಗೆ ಈ ಒಂದು ಅವಕಾಶವನ್ನ ಮಾಡಿಕೊಟ್ಟಿದ್ದಕ್ಕೆ. Initially it was really difficult, ಯಾಕೆ ಅಂತಂದ್ರೆ ನಾರ್ಮಲ್ ಆಕ್ಟಿಂಗ್ಗಿಂತ ಈ ಪೊಲೀಸ್ ಪಾತ್ರವನ್ನ ಮಾಡುವಂತ ಆ, ಒಂದು ಟ್ರೆಂಡಿಗೆ ನಾನು ಇಳಿಬೇಕಾದ್ರೆ ಇನಿಷಿಯಲಿ ಅದನ್ನ ಅಡಾಪ್ಟ್ ಮಾಡ್ಕೊಳ್ಳೋದು ನನಗೊಂದು ಸ್ವಲ್ಪ ಟಫ್ ಅಂತ ಅನ್ಸಿದುಂಟು. ಯಾಕಂದ್ರೆ ನಾರ್ಮಲ್ ಆಗಿ ಏನೋ ಒಂದು ಯಾರನ್ನೋ ಒಬ್ರನ್ನ ಗುರಾಯಿಸೋದು ಅಥವಾ ಸೆಕ್ಸಿಯಾಗಿ ಏನೋ ಒಂದು ಲುಕ್ ಕೊಡುವಂತ ಸ್ವಲ್ಪ ಸುಲಭ ಆಗಿತ್ತು ನನಗೆ. ಇಲ್ಲಿ ಒಂದ್ ಸ್ವಲ್ಪ ಒಂದು ಲೋಕಲ್ ಪೊಲೀಸ್ ಯಾವ ರೀತಿಯಾಗಿ ವಿಷಯಗಳನ್ನ ಹ್ಯಾಂಡಲ್ ಮಾಡ್ತಾರೆ ಅನ್ನುವಂತ ಒಂದು ಕಾಪ್ ಕ್ಯಾರೆಕ್ಟರ್ನ ನಾನು ಮಾಡಿದ್ದೀನಿ. ಇಂದ್ರಾಣಿ ನನ್ನ ಪಾತ್ರದ ಹೆಸರು. ಸೊ ಶೇರ್ ಸಿನಿಮಾದಲ್ಲಿ ನನಗೆ ಆಕ್ಟ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಪ್ರಸಿದ್ಧಿ sir, Sudarshan sir and Kitty Kaushik sir, thank you so much. ಇದರಲ್ಲಿ ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಮಾಡಿ ಹೈಲೈಟಿಂಗ್ ಆಗಿ ಕಾಣಿಸ್ತಾ ಇರುವಂತವ್ರು ಇಬ್ರು. ಆ, ಒಬ್ರು ನಮ್ಮ ಕಿರಣ್ ರಾಜ್ ಅವರು ಗೊತ್ತೇ ಇದೆ, ಇನ್ನೊಬ್ರು ಲಡ್ಡು ಅಂತ ಕರೀತಾರೆ. Every time I forget his name, Chris. So like ಏನೋ ಲಡ್ಡು ಲಡ್ಡು ಅಂತ ಹೇಳಿ ಹೇಳಿ ನನ್ನ ತಲೆನಲ್ಲಿ ಅದೇ ಉಳ್ಕೊಂಡಿದೆ. And Surekha, you done a great job ಅಂತ ಹೇಳ್ಬೋದು. All the very best to our whole team and let us rock. Thank you.
Thank you Tanisha ಅವರೇ, thank you so much. ಯಾವ ಪಾತ್ರ ಕೊಟ್ಟರು ಕೂಡ I am sure ನೀವು ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಎಫರ್ಟ್ಸ್ ನ ಕೊಟ್ಟಿರ್ತೀರಾ. Thank you so much.
Thank you, thank you so much for choosing me. And ನಾನು ಯಾವುದೇ ಪಾತ್ರವನ್ನು ಮಾಡ್ತೀನಿ ಅಂತ ನಂಬ್ತಾ ಇರುವಂತ ಪ್ರತಿಯೊಬ್ಬರಿಗೂ ನನ್ನ ಧನ್ಯವಾದಗಳು. Thank you.
Teaser ನೋಡಿದ್ರಲ್ಲ, ಹೇಗಿತ್ತು? ಚೆನ್ನಾಗಿತ್ತು. ನೀವೊಬ್ಬರೇ ಹೇಳ್ತಾ ಇದ್ದೀರಾ, ನೀವು ಪ್ರೊಡ್ಯೂಸರ್ ಹೇಳ್ತೀರಾ, ಆಡಿಯನ್ಸ್ ಚೆನ್ನಾಗಿತ್ತಾ? Thank you so much, thank you. And first of all ನಿಮ್ಮೆಲ್ಲರಿಗೂ ಫಸ್ಟ್ ನಾನು thanks ಹೇಳಬೇಕು, because ಇಲ್ಲಿವರೆಗೂ ಬಂದಿದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ. So thank you all so much. And ನಾನು ಯಾವಾಗಲೂ ಹೇಳೋ ಥರ ಫಸ್ಟ್ ಸಿನಿಮಾ ನಂದು ಭರ್ಜರಿ ಗಂಡು. ಸೊ ಮತ್ತೆ ಅದೇ ತಂಡ ಜೊತೆ ಆ್ಯಕ್ಟ್ ಮಾಡೋ ಅವಕಾಶ ನಂಗೆ ಸಿಕ್ತು. ಆ್ಯಂಡ್ I was like ತುಂಬಾ ತುಂಬ ತುಂಬ ಖುಷಿ ಆಗಿತ್ತು. ಆ್ಯಂಡ್ ನನ್ನ ಫಸ್ಟ್ thanks ಹೇಳಬೇಕು ಅಂದರೆ ಪ್ರಸಿದ್ಧ ಸರ್. ಆ್ಯಂಡ್ ಅವರಿಗೆ ಫಸ್ಟ್ thanks ಯಾಕಂತಂದರೆ ಅವ್ರು ಒಂಥರ ಕಾಮ್ ಪರ್ಸನ್ ಅವರು. ಏನು ಹೇಳಿದ್ರು ತಲೆಗೆ ಹಾಕೊಳ್ಳಲ್ಲ. ಸರ್, ಇವತ್ತು ಹಿಂಗೆ ಹಿಂಗಾಯ್ತು ಅಂತ ಹೇಳಿದ್ರೆ, ಹೌದೇನಮ್ಮ, ಆಯ್ತು ಬಿಡು, ಆಮೇಲೆ ನೋಡೋಣ ಅಂತ ಅಂತಾರೆ. ಹಾಗೇನೆ ಕಾಮಾಗಿ ಇಟ್ಕೊಂಡು ಎಲ್ಲರ ಹತ್ರನೂ ಕೆಲಸ ಹಂಗೆ ಚೆನ್ನಾಗಿ ಮಾಡಿಸ್ಕೊಂತಾರೆ ಅವರು. ಸೊ ಅದೊಂದು ನನಗೆ ಬೆಸ್ಟ್ ಬಿಹೇವಿಯರ್ ಅಂತ ಅನ್ಸುತ್ತೆ. ಆ್ಯಂಡ್ ನನ್ನ ಸೆಕೆಂಡ್ thanks ಬಂದು ಕಿಟ್ಟಿ ಸರ್, ನಮ್ಮ D O P Kitty sir. ಎಲ್ಲಿದ್ದೀರಾ? ಓಕೆ, ನನ್ನ ತುಂಬ ಚೆನ್ನಾಗಿ ತೋರಿಸ್ತಾರೆ, ತುಂಬ ಕ್ಯೂಟ್ ಆಗಿದೆ ಅಂತ ಅನಿಸ್ತು. So thank you so much. So ಅವರು ಕೂಡ ತುಂಬ ಹಾರ್ಡ್ ವರ್ಕರ್, ಡೆಡಿಕೇಟೆಡ್ ಪರ್ಸನ್ ಅಂತ ಹೇಳ್ತೀನಿ. ಒಂದು ಎಕ್ಸಾಂಪಲ್ ಹೇಗೆ ಅಂತಂದರೆ, ಇವತ್ತು ಒಂದು ಆರು ಗಂಟೆಗೆ ಸಿನಿಮಾ ಪ್ಯಾಕಪ್ ಆಗ್ತಿದೆ ಅಂತ ಅಂದರೆ, ಒಂದು ಸ್ಮಾಲ್ ಶಾಟ್ ತೆಗಿಬೇಕು ಅಂತ ಹೇಳ್ತಾರೆ. ನಾನು ಫುಲ್ ಖುಷಿಯಿಂದ ಎಲ್ಲ ರೆಡಿಯಾಗಿ ಹೋಗ್ತೀನಿ. ಬಟ್ ಅವರು ಕ್ಯಾಮ್ರಾ ಮೇಲೆ ನೋಡಿದ ತಕ್ಷಣ, ಇಲ್ಲ, ಡ್ರೆಸ್ ಸರಿ ಡ್ರೆಸ್ ಸರಿ ಇಲ್ಲ, ಇಲ್ಲ ಹಿಯರಿಂಗ್ ಸರಿ ಇಲ್ಲ, ಅವ್ನು ಮತ್ತೆ ವಾಪಸ್ ಕಳಿಸ್ತಾರೆ. ಸರ್, ಆಯ್ತು ಸರ್, ಹೋಗ್ಲಿ ಬಿಡಿ, ಇನ್ನು ಹತ್ತು ನಿಮಿಷ ಶಾಟ್ ಅಲ್ಲ, ನಾಳೆ ಮಾಡ್ಕೊಳ್ಳೋಣ ಅಂದ್ರೆ, ಇಲ್ಲ, ಇವತ್ತೇ ಆಗ್ಬೇಕಿಲ್ಲ. ಸೊ ಆ ಡೆಡಿಕೇಶನ್ ಆಗಲಿ, ಆ ಹಾರ್ಡ್ ವರ್ಕಿಂಗ್ ಆಗಲಿ ತುಂಬ ಚೆನ್ನಾಗಿ ತೋರಿಸ್ತಾರೆ. And yes, special thanks to Kitty sir ಹೇಳ್ದಂಗೆ ನಮ್ಮ pillar Sudarshan sir, thank you for this opportunity. And Sheela ma'am, thank you, thank you all, and the whole team, thank you all so much. And ಹಾಂ, ಬರ್ತೀನಿ ಸರ್. ಆ್ಯಂಡ್ ನಮ್ಮ ಹೀರೋ ಸರ್ ಇನ್ನೂ ಬಂದಿಲ್ಲ, ಸೊ ಅವ್ರ ಬಗ್ಗೆ ಒಂದು ಮಾತಾಡ್ಬಿಡ್ತೀನಿ. ಸೊ ಹೀರೋ ಸರ್ ಕೂಡ ಅಷ್ಟೇ ಸಪೋರ್ಟಿವ್ ಆಗಿದ್ರು, ಆಫ್ ಕ್ಯಾಮ್ರಾ, ಆನ್ ಕ್ಯಾಮ್ರಾ. ಅಕಸ್ಮಾತ್ ನನ್ನ ಆ್ಯಕ್ಟಿಂಗ್ ಅಷ್ಟು ಚೆನ್ನಾಗಿ ಬರ್ತಿಲ್ಲ ಅಂದರೆ ತುಂಬ ಸಪೋರ್ಟ್ ಮಾಡಿದ್ರು, ಹಾಗೆ ಮಾಡು, ಹೀಗೆ ಮಾಡು ಅಂತ. So he's the best person. ನಮ್ಮ ನನ್ನ I mean ನಮ್ಮ ಸಿನಿಮಾದಲ್ಲಿ ಒಂದು ಡುಯೆಟ್ ಸಾಂಗಲ್ಲಿ ಥೈಲ್ಯಾಂಡಲ್ಲಿ ಶೂಟಿಂಗ್ ಆಗಿದೆ. ಸೊ ತುಂಬ ಚೆನ್ನಾಗಿ ಬಂದಿದೆ. ನೇಚರ್ ಆಗಲಿ, ಲೊಕೇಶನ್ ಆಗಲಿ ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ತುಂಬ ಚೆನ್ನಾಗಿ ಬಂದಿದೆ, ಬಟ್ ಸ್ಟಿಲ್ ಅಷ್ಟೇ ಬಿಸಿಲಿತ್ತು. ಒಂದು ಕನ್ ಲೋಕಲ್ ಕನ್ನಡ ಲ್ಯಾಂಗ್ವೇಜಲ್ಲಿ ಹೇಳ್ತಾರಲ್ಲ, ಸುಟ್ಟು ಕರ್ಕ ಹೋಗಿದ್ವಿ ನಾನು, ಕಿರಣ್ ಸರ್. ಬಟ್ ಸ್ಟಿಲ್ ಒಂದು ಒಳ್ಳೆ ಮೆಮೊರೀಸಿಂದ ವಾಪಸ್ ಬಂದ್ವಿ. ಆ, ಕೊನೆಯದಾಗಿ ನನ್ನ ಕ್ಯಾರೆಕ್ಟರ್ ಹೇಗೆ ಅಂತಂದರೆ, ಈ ಸಿನಿಮಾದಲ್ಲಿ ತುಂಬ ಯುನೀಕ್ ಆಗಿದೆ, ಡಬಲ್ ಶೇಡ್ಸ್ ಕ್ಯಾರೆಕ್ಟರ್ ಇದೆ. ಸೊ ಇಲ್ಲಿ ಟೀಸರ್ನಲ್ಲಿ ಇರೋ ಥರ ಕ್ಯಾರೆಕ್ಟರ್ ಅಷ್ಟು ಕಾಣಿಸಿಲ್ಲ, ಬಟ್ ಸಿನಿಮಾ ನೋಡಿದಾಗ ನಿಮಗೆ ನನ್ನ ಕ್ಯಾರೆಕ್ಟರ್ ಹೇಗೆ ಅಂತ ಅನ್ನೋದು ಇನ್ನೂ ಚೆನ್ನಾಗಿ ಗೊತ್ತಾಗುತ್ತೆ. So yes, this is the unique character and I was very happy to play this role. And
Yes, so finally
ಇಡೀ ಟೀಮ್ ಕ್ರೆಡಿಟ್ ಇದು ಒಬ್ಬರಿಗೆ ಅಂತ ಹೇಳೋಕ್ಕಾಗಲ್ಲ. ಪ್ರತಿಯೊಂದು ಡೈರೆಕ್ಷನ್ ಡಿಪಾರ್ಟ್ಮೆಂಟು, ನಮ್ಮ ಹಿತೇಶು, ಆಮೇಲೆ ನನ್ನ ಅಸೋಸಿಯೇಟು ಚೇತನ್ನು, ಆಮೇಲೆ ಮೈನು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ಲಿ ಬ್ಯಾಕ್ ಬೋನ್ಸು ವಿನಯ್ ಅವರು, ಹಾಗೆ ಮಹೇಶ್ ಅವರು, ಆಮೇಲೆ ಆರ್ಟ್ ಡಿಪಾರ್ಟ್ಮೆಂಟ್ ಬಂತು ಅಂತಂದರೆ ಪ್ರಕಾಶ್ ಅಣ್ಣ, ಆಮೇಲೆ ನಮ್ಮ ದೀಪು. ಸೊ ಪ್ರತಿಯೊಬ್ಬರು ಅಥವಾ ಯೂನಿಟ್ ಬಾಯ್ಸ್ ಆಗಿರಲಿ, ತುಂಬ ಜನದ ಎಫರ್ಟ್ ಇದೆ. ಆಮೇಲೆ ಇಲ್ಲಿಗೆ ಬರೋದಕ್ಕೆ, ಡಿಜಿಟಲ್ ಇಲ್ಲಿಗೆ ಬರೋದಕ್ಕೆ ಆ, ಪ್ರಶಾಂತ್, ಎಡಿಟರ್ ವೆಂಕಿ ಸರ್, ಸೊ ಎಲ್ಲರದ್ದು ಎಫರ್ಟ್ ತುಂಬ ಇದೆ. ಪ್ರತಿ ಒಬ್ಬರದ್ದು ಅಂತಲ್ಲ, ನಾವು ಆನ್ ಸೆಟ್ ಮಾಡಿರ್ತೀವಿ, ಅದನ್ನ ಆಮೇಲೆ ಟೇಬಲ್ ಮೇಲೆ ವರ್ಕ್ ಆಗುತ್ತೆ. ಸೊ ತುಂಬ ಎಫರ್ಟ್ ಹಾಕಿ ಒಂದು ಸಿನಿಮಾ ಮಾಡಿದ್ದೀವಿ. ಅದನ್ನು ನೋಡಿ, ಟೀಸರ್ ಈಗ ರಿಲೀಸ್ ಆಗಿದೆ, ಅದನ್ನೆಲ್ಲ ನೋಡಿ ಆ, ಆಶೀರ್ವಾದ ಮಾಡಿ. ಆಮೇಲೆ ಸುದರ್ಶನ್ ಸರ್, ಇದಕ್ಕೆಲ್ಲ major pillar Sudarshan sir. First Prasidh sir ಹೋಗಿ ಕತೆ ಹೇಳಿದೆ, ನಾನು ಪ್ರಸಿದ್ಧ ಸರ್ ಜೊತೆಗೆ ಹೋಗಿದ್ದೆ. ಸೊ ಬ್ಯಾಕ್ ಸಪೋರ್ಟ್ ಆಗಿ ಅವ್ರು ಫಸ್ಟ್, ಅದಿಲ್ಲದೆ ಏನೂ ಆಗಲ್ಲ, ಎಲ್ರಿಗೂ ಗೊತ್ತಿರೋ ಫ್ಯಾಕ್ಟ್ ಅದು. ಪ್ರೊಡ್ಯೂಸರ್ ಇಲ್ಲದೆ ಫಸ್ಟ್ ಏನೂ ಆಗಲ್ಲ. ಅವ್ರು ಓಕೆ ಅಂದ್ರೆ, ಎಡಿಟಿಂಗ್ ಮಾಡಿ ಅಂದ್ರೆ ಮಾಡೋಕ್ಕೆ ಸಾಧ್ಯ ನಾವು. ಸೊ ಅವ್ರಿಗೆ thanks ಹೇಳ್ತೀನಿ. ಆ್ಯಂಡ್ ಪ್ರಸಿದ್ಧ ಸರ್, ಪ್ರಸಿದ್ಧ ಸರ್ ಜೊತೆ ನಾನು ಇದು ಆ, ಎರಡನೇ ಸಿನಿಮಾ ಮಾಡ್ತಾ ಇರೋದು. ಸೊ ಓವರ್ ಆಲ್ ಟೀಮ್ ತುಂಬ ಸಪೋರ್ಟಿವ್ ಆಗಿತ್ತು, ತುಂಬ ಹಾರ್ಡ್ ವರ್ಕ್, ಇಡೀ ಟೀಮ್ ಪ್ರತಿಯೊಬ್ಬರು ಹಾರ್ಡ್ ವರ್ಕ್ ಮಾಡಿದ್ವಿ. ಸೊ ನೋಡಿ ಸಪೋರ್ಟ್ ಮಾಡಿ. Thank you.
Thank you.